ಎಲ್ರಿಗೂ ನಮಸ್ಕಾರ. Drawn and Redrawn: Making of India's Internal Boundariesಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಕಾಲಕ್ರಮೇಣ ಹೇಗೆ ರೂಪುಗೊಂಡವು ಅನ್ನೋದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತೀವಿ.
ಹೌದು.
ಇದು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ. ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and ರಿಸರ್ಚ್ನ ಬೆಂಬಲ ಇದಕ್ಕಿದೆ.
ಖಂಡಿತ.
ಹಿಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಭಾಗ ಎ ರಾಜ್ಯಗಳ ಬಗ್ಗೆ ಮಾತಾಡಿದ್ವಿ, ಅಂದ್ರೆ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ವಿಲೀನಗೊಂಡ ರಾಜಸಂಸ್ಥಾನಗಳು.
ಹೌದು, ಅವುಗಳ ಏಕೀಕರಣದ ಕಥೆಗಳನ್ನು ನೋಡಿದ್ವಿ.
ಈಗ ನಾವು ಭಾಗ ಬಿ ರಾಜ್ಯಗಳ ಕಡೆ ಗಮನ ಹರಿಸೋಣ. ಇವು ಸ್ವಲ್ಪ ವಿಭಿನ್ನವಾಗಿದ್ದವು ಅಲ್ವಾ?
ಹೌದು, ಅಂದ್ರೆ ಇವು ಮುಖ್ಯವಾಗಿ ಕೆಲವು ಹಿಂದಿನ ರಾಜ ಸಂಸ್ಥಾನಗಳನ್ನ ಒಟ್ಟುಗೂಡಿಸಿ ಮಾಡಿದ ಒಕ್ಕೂಟಗಳು.
ಓ ಸರಿ, ಆಡಳಿತಾತ್ಮಕವಾಗಿ ಒಂದು ಘಟಕ ಆಗ್ಲಿ ಅಂತ.
ಹೌದು, ಇವುಗಳ ಮುಖ್ಯಸ್ಥರಾಗಿ ರಾಜಪ್ರಮುಖರೂ ಇರುತ್ತಿದ್ದರು.
ರಾಜಪ್ರಮುಖರು ಅಂದ್ರೆ?
ಇದು ಒಂದು ಹೊಸ ಸಾಂವಿಧಾನಿಕ ಸ್ಥಾನ. ಹಿಂದಿನ ರಾಜಮನೆತನದ ಆಡಳಿತಗಾರರೇ ಇದನ್ನ ಹೊಂದಿದ್ರು. ಮತ್ತೆ ಅವರನ್ನ ಭಾರತದ ರಾಷ್ಟ್ರಪತಿಗಳು ನೇಮಿಸ್ತಿದ್ರು.
ಸೊ ರಾಜರೇ ಒಂದ್ ರೀತಿಯಲ್ಲಿ ಮುಖ್ಯಸ್ಥರಾಗಿ ಮುಂದುವರೆದ್ರು.
ಒಂದು ಸಾಂವಿಧಾನಿಕ ಪಾತ್ರದಲ್ಲಿ, ಹೌದು. ಈ ಒಕ್ಕೂಟಗಳ ಜೊತೆಗೆ ಕೆಲವು ದೊಡ್ಡ ಸಂಸ್ಥಾನಗಳು ಭಾಗ ಬಿಯಲ್ಲಿ ಇದ್ರು.
ಯಾವುವು?
ಉದಾಹರಣೆಗೆ ಹೈದರಾಬಾದ್, ಜಮ್ಮು ಮತ್ತು ಕಾಶ್ಮೀರ್ ಮತ್ತೆ ಮೈಸೂರು ರಾಜ್ಯ. ಇವುಗಳ ಆಡಳಿತಕ್ಕೂ ರಾಜಪ್ರಮುಖರೇ ಇದ್ರು.
ಓ, ಇಂಟ್ರೆಸ್ಟಿಂಗ್. ಸೊ ಮುಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಇವುಗಳ ರಚನೆ, ಅವುಗಳ ಕಥೆಗಳನ್ನು ನೋಡ್ತೀವಿ.
ಖಂಡಿತವಾಗಿಯೂ ಬಹಳ ಆಕರ್ಷಕವಾದ ಇತಿಹಾಸ ಇದೆ ಇವರಿಗೆ.
ಈ ಸಂಪೂರ್ಣ ಏಕೀಕರಣ ಪ್ರಕ್ರಿಯೆಯ ಹಿನ್ನೆಲೆ, ಅದರಲ್ಲಿ ಬಳಸಿದ ಕಾನೂನು ಸಾಧನಗಳು, ಪ್ರಮುಖ ವ್ಯಕ್ತಿಗಳು, ಇವೆಲ್ಲದರ ಬಗ್ಗೆ ಒಂದು ಆಳವಾದ ತಿಳುವಳಿಕೆಗೆ ನಮ್ಮ ಸೀಸನ್ 2ರ ಮೊದಲ ಮೂರು ಚರ್ಚೆಗಳನ್ನು ಕೇಳಬಹುದು.
ಹೌದು, ಅದು ಒಳ್ಳೆಯ ಆರಂಭ ಕೊಡುತ್ತೆ.
ನಮ್ಮ ಇವತ್ತಿನ ಚರ್ಚೆ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ತಂಡ ಬರೆದ ಲೇಖನಗಳನ್ನ ಆಧರಿಸಿದೆ.
ಸರಿ.
ಗೂಗಲ್ನ ನೋಟ್ಬುಕ್ LM ತಂತ್ರಜ್ಞಾನ ಬಳಸಿ ಆ ಲೇಖನಗಳ ಮಾಹಿತಿಯನ್ನ ಈ ಸಂವಾದ ರೂಪದಲ್ಲಿ ತಂದಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಶೋ ನೋಟ್ಸ್ನಲ್ಲಿ ಲಿಂಕ್ ಇರುತ್ತೆ.
ಓಕೆ.
ಭಾರತ ಒಂದಾಗುವಾಗ ಕೆಲವು ಸಂಸ್ಥಾನಗಳ ವಿಲೀನ, ಅಬ್ಬಾ, ಅದು ದೊಡ್ಡ ಸವಾಲೇ ಆಗಿತ್ತು. ಹೈದರಾಬಾದ್, ಕಾಶ್ಮೀರ್ ಅಲ್ಲೆಲ್ಲ ಸ್ವಲ್ಪ ಕಷ್ಟ ಆಯಿತು ಅಲ್ವಾ? ಕೆಲವೆಡೆ ಸೈನಿಕ ಕಾರ್ಯಾಚರಣೆಗಳೇ ನಡೆದವು.
ಹೌದು, ಅದು ನಿಜಕ್ಕೂ ಸಂಕೀರ್ಣವಾದ ಸಮಯ.
ಆದ್ರೆ ಈ ನೂರಾರು ಸಂಸ್ಥಾನಗಳ ನಡುವೆ ಮೈಸೂರಿನ ಕಥೆ ಮಾತ್ರ ಅದು ತುಂಬಾನೇ ವಿಶಿಷ್ಟ ಅನಿಸುತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ಸಂಪದ್ಭರಿತ ಸಂಸ್ಥಾನ ಭಾರತದ ಒಕ್ಕೂಟದಲ್ಲಿ ಸೇರ್ಕೊಂಡಿದ್ದು ಬಹುತೇಕ ಸುಸೂತ್ರವಾಗಿ.
ಹೌದು, ದೊಡ್ಡ ಮಟ್ಟದ ಬದಲಾವಣೆಗಳಿಲ್ಲದೆ ಅಂತಾನೆ ಹೇಳ್ಬೋದು.
ಅದೇ ಆಶ್ಚರ್ಯ. ಇದು ಹೇಗೆ ಸಾಧ್ಯವಾಯಿತು? ಇದರ ಹಿಂದೆ ಏನಿತ್ತು? ನಾವಿವತ್ತು ಮೈಸೂರಿನ ಈ ವಿಶಿಷ್ಟ ಪಯಣದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ನೀವು ಹೇಳಿದ್ದು ಬಹಳ ಸರಿ. ಮೈಸೂರಿನ ವಿಲೀನ ಪ್ರಕ್ರಿಯೆ ಬೇರೆ ದೊಡ್ಡ ಸಂಸ್ಥಾನಗಳಿಗೆ ಹೋಲಿಸಿದ್ರೆ ಗಮನಾರ್ಹವಾಗಿ ಭಿನ್ನವಾಗಿತ್ತು. ಆಕ್ಚುಲಿ ಯಾವುದೇ ಬಲಪ್ರಯೋಗ ಇರಲಿಲ್ಲ, ಹೆಚ್ಚು ಸದ್ದುಗದ್ದಲ ಆಗ್ಲಿಲ್ಲ.
ಹೌದು.
ಇದರ ಹಿಂದೆ ಮೈಸೂರಿನದೇ ಆದ ಶ್ರೀಮಂತ ಇತಿಹಾಸ, ಅದರ ಆಡಳಿತಾತ್ಮಕ ಪ್ರಬುದ್ಧತೆ, ಆಮೇಲೆ ನಾಯಕರ ದೂರದೃಷ್ಟಿ, ಇದೆಲ್ಲ ಕೆಲಸ ಮಾಡಿದೆ. ಆ ಅಂಶಗಳನ್ನೇ ನಾವಿಂದು ಸ್ವಲ್ಪ ವಿವರವಾಗಿ ನೋಡೋಣ.
ಸರಿ, ಹಾಗಾದ್ರೆ ಆ ಅಡಿಪಾಯದಿಂದಲೇ ಶುರು ಮಾಡೋಣ. ಮೈಸೂರು ಹಿಸ್ಟ್ರಿ ಅಂದ ತಕ್ಷಣ ನಮಗೆ ಫಸ್ಟ್ ನೆನ್ಪಾಗೋದೇ ಒಡೆಯರ್ ಡೈನಾಸ್ಟಿ. 1399ರಿಂದ ಅವರ ಆಳ್ವಿಕೆ ಇತ್ತು ಅಲ್ವಾ?
ಹೌದು, ಬಹಳ ಸುದೀರ್ಘ ಇತಿಹಾಸ ಅದು. ಮಧ್ಯದಲ್ಲಿ ಅಂದ್ರೆ ಸುಮಾರು 18ನೇ ಶತಮಾನದ ಕೊನೆಯಲ್ಲಿ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನರ ಆಡಳಿತ ಬಂತು. ಆದರೆ 1799ರಲ್ಲಿ ಆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನನ ಮರಣದ ನಂತರ ಬ್ರಿಟಿಷರು ಮತ್ತೆ ಒಡೆಯರ ವಂಶಸ್ಥರನ್ನೇ ಅಧಿಕಾರಕ್ಕೆ ತಂದರು.
ಓಕೆ, ಆದ್ರೆ ಅದಾದ್ಮೇಲೂ ತಕ್ಷಣ ಒಡೆಯರ ಆಳ್ವಿಕೆ ನೇರವಾಗಿ ಶುರುವಾಗ್ಲಿಲ್ಲ ಅನ್ಸತ್ತೆ. 1831ರಿಂದ 1881ರವರೆಗೆ ಬ್ರಿಟಿಷರೇ ನೇರವಾಗಿ ಆಡಳಿತ ನಡೆಸಿದ್ರು ಅಂತ ಕೇಳಿದಿನಿ.
ನಿಜ. ಒಂದು ಸ್ಥಳೀಯ ದಂಗೆಯ ನೆಪವೊಡ್ಡಿ ಬ್ರಿಟಿಷರು ಸುಮಾರು 50 ವರ್ಷಗಳ ಕಾಲ ನೇರ ಆಡಳಿತ ನಡೆಸಿದ್ರು. ಈ ಅವಧಿ ಒಂದು ರೀತಿಯಲ್ಲಿ ಮುಖ್ಯನೂ ಆಯಿತು, ಯಾಕಂದ್ರೆ ಅವರು ಆಧುನಿಕ ಆಡಳಿತ ವ್ಯವಸ್ಥೆಗೆ ಒಂದು ಚೌಕಟ್ಟು ಹಾಕಿದ್ರು. Revenue system, judiciary, administrative divisions ಇದೆಲ್ಲಕ್ಕೂ ಒಂದು ರೂಪ ಬಂತು. ಆಮೇಲೆ 1881ರಲ್ಲಿ ಅವರು ಮತ್ತೆ ಅಧಿಕಾರವನ್ನು ಮಹಾರಾಜ ಚಾಮರಾಜೇಂದ್ರ ಒಡೆಯರಿಗೆ ಹಸ್ತಾಂತರಿಸಿದ್ರು. ಇದನ್ನ ರೆಂಡಿಷನ್ ಅಂತ ಕರೀತಾರೆ.
ಓ, ರೆಂಡಿಷನ್, ಸರಿ. ಆನಂತರ ಬಂದವರೇ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅವರ ಕಾಲವನ್ನಂತೂ ಮೈಸೂರಿನ ಸುವರ್ಣ ಯುಗ ಅಂತಾರೆ. ಸುಮಾರು 46 ವರ್ಷ, ಎಷ್ಟು ದೀರ್ಘ ಆಳ್ವಿಕೆ ಅವರದು. ಅವರ ಕಾಲದಲ್ಲಿ ಮೈಸೂರು ಎಷ್ಟು ಮುಂದುವರೆದಿತ್ತು.
ಖಂಡಿತವಾಗಿಯೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ರಾಜರ್ಷಿ ಅಂತ ಕರೆಯೋದರಲ್ಲಿ ಅರ್ಥವಿದೆ. ಅವರ ಕಾಲದಲ್ಲಿ ಮೈಸೂರು ಇಂಡಸ್ಟ್ರಿಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ Bhadravati steel plant, Mysore sandal soap, Mysore lamps ಹೀಗೆ ದೊಡ್ಡ ಹೆಸರು ಮಾಡಿತು.
ಹೌದು ಹೌದು.
ಶಿವನಸಮುದ್ರದಲ್ಲಿ ಏಷ್ಯಾದಲ್ಲೇ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಸ್ಥಾಪಿಸಿದಿದೆಯಲ್ಲ, ಅದು ದೊಡ್ಡ ಸಾಧನೆ. ಅಷ್ಟೇ ಅಲ್ಲ, ಕೆಆರ್ಎಸ್ ಡ್ಯಾಮ್, ಬೆಂಗಳೂರಿನ Indian Institute of Science, Mysuru University, ಹೀಗೆ ಅವರ ಕೊಡುಗೆಗಳ ಲಿಸ್ಟ್ ದೊಡ್ಡದಿದೆ.
ಹೌದು.
ಅವರ ಆಡಳಿತ ಎಷ್ಟು ಸಿಸ್ಟಮ್ಯಾಟಿಕ್ ಆಗಿತ್ತಂದ್ರೆ ಗಾಂಧೀಜಿಯವರೇ ಮೈಸೂರನ್ನ ರಾಮರಾಜ್ಯಕ್ಕೆ ಹೋಲಿಸಿದ್ರು.
ಅಬ್ಬಾ, ಗಾಂಧೀಜಿಯೇ ಹಾಗೆ ಹೇಳಿದ್ರಾ? ಇನ್ನು ಆಡಳಿತಾತ್ಮಕ ಸುಧಾರಣೆಗಳ ವಿಷಯದಲ್ಲೂ ಮೈಸೂರು ಬಹಳ ಮುಂದಿತ್ತು ಅಂತ ನಮ್ಮ ಮೂಲ ಲೇಖನ ಹೇಳುತ್ತೆ. 1881ರಲ್ಲೇ ಪ್ರತಿನಿಧಿ ಸಭೆ ಸ್ಥಾಪಿಸಿದ ಮೊದಲ ಸಂಸ್ಥಾನ ಮೈಸೂರು. ಆ ಕಾಲಕ್ಕೆ ಇದು ಎಷ್ಟು ದೊಡ್ಡ ವಿಷಯ ಅಲ್ವೇ?
ಖಂಡಿತವಾಗ್ಲು. 1881 ಅಂದ್ರೆ ಬ್ರಿಟಿಷರಿಂದ ಅಧಿಕಾರ ವಾಪಸ್ ಪಡೆದ ವರ್ಷವೇ. ಅಂದೇ ಜನಸಾಮಾನ್ಯರ ಪ್ರತಿನಿಧಿಗಳಿಗೆ ಆಡಳಿತದ ಬಗ್ಗೆ ಅಭಿಪ್ರಾಯ ಹೇಳೋಕೆ, ಸಲಹೆ ಕೊಡೋಕೆ ಒಂದು ವೇದಿಕೆ ಕಲ್ಪಿಸಿದ್ದು. ಅದು ಸಾಮಾನ್ಯ ಸಂಗತಿ ಅಲ್ಲ.
ನಿಜ.
ಇದು ಕೇವಲ ನಾಮಕೆ ವಾಸ್ತೆ ಆಗಿರಲಿಲ್ಲ. ಟೈಮ್ ಆಗ್ತಾ ಆಗ್ತಾ 1923ರ ಹೊತ್ತಿಗೆ ಈ ಸಭೆಗೆ ಚುನಾಯಿತ ಬಹುಮತ ಬಂತು. ಅದಕ್ಕೆ ಸ್ಟ್ಯಾಚ್ಯುಟರಿ ಸ್ಟೇಟಸ್ ಕೂಡ ಸಿಕ್ತು. ಅಂದ್ರೆ ಇದು ಒಂದು ನಿಜವಾದ ಲೆಜಿಸ್ಲೇಟಿವ್ ಅಸೆಂಬ್ಲಿಯಾಗಿ ಬೆಳೀತಾ ಹೋಯಿತು.
ಅಷ್ಟೇ ಅಲ್ಲ, 1907ರಲ್ಲಿ ವಿಧಾನ ಪರಿಷತ್ ಅಥವಾ ಅಪ್ಪರ್ ಹೌಸ್ ಕೂಡ ಸ್ಥಾಪನೆಯಾಯಿತು. ಅಂದ್ರೆ ದ್ವಿಸದನ ವ್ಯವಸ್ಥೆನೇ ಆಗ ಶುರುವಾಗಿತ್ತು. ವಾವ್!
ಹೌದು, ಇದು ಕಾನೂನುಗಳನ್ನ ಮಾಡುವಾಗ ಇನ್ನೂ ಹೆಚ್ಚು ಆಳವಾದ ಚರ್ಚೆಗೆ ಅವಕಾಶ ಮಾಡಿಕೊಡ್ತು. ಇದಕ್ಕಿಂತ ಮುಖ್ಯವಾದ ಮತ್ತು ಆಗಿನ ಕಾಲಕ್ಕೆ ಅತ್ಯಂತ ಆಕ್ಚುಲಿ ರೆವಲ್ಯೂಷನರಿ ಅನ್ನಬಹುದಾದ ಒಂದು ಹೆಜ್ಜೆ ಅಂದ್ರೆ ಗೊತ್ತಾ, ಮೈಸೂರು ಮಹಿಳೆಯರಿಗೆ ಮತದಾನದ ಹಕ್ಕನ್ನು ನೀಡಿದ ಮೊದಲ ಭಾರತೀಯ ರಾಜ್ಯವಾಯಿತು.
ಓ, ನಿಜವಾಗ್ಲೂ? ಇದು ಅದ್ಭುತ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರೋಗ್ರೆಸಿವ್ ವಿಷನ್ಗೆ ಇದು ದೊಡ್ಡ ಸಾಕ್ಷಿ.
ಹೌದು.
ನಿಜಕ್ಕೂ ಇದು ಗಮನಾರ್ಹ. ಇಂಥ ಒಂದು ಸ್ಟ್ರಾಂಗ್ ಡೆಮಾಕ್ರೆಟಿಕ್ ಮತ್ತು ಅಡ್ಮಿನಿಸ್ಟ್ರೇಟಿವ್ ಫೌಂಡೇಶನ್ ಮೇಲೆ 1940ರಲ್ಲಿ ನಾಲ್ವಡಿಯವರ ನಂತರ ಅವರ ಸೋದರಳಿಯ ಜಯಚಾಮರಾಜೇಂದ್ರ ಒಡೆಯರ್ ಅಧಿಕಾರಕ್ಕೆ ಬಂದ್ರು. ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ ಹೊತ್ತಿಗೆ ಮೈಸೂರಿನಲ್ಲಿ ಪರಿಸ್ಥಿತಿ ಹೇಗಿತ್ತು?
ಇಂಡಿಪೆಂಡೆನ್ಸ್ ಬರೋ ಟೈಮ್ಗೆ ಮೈಸೂರಿನಲ್ಲಿ ಆಲ್ರೆಡಿ ಶಾಸಕಾಂಗಕ್ಕೆ ಜವಾಬ್ದಾರಿಯುತವಾದ ಮಂತ್ರಿಮಂಡಲ ಅಸ್ತಿತ್ವದಲ್ಲಿತ್ತು. ಅಂದ್ರೆ ಸಂಪೂರ್ಣ ಪ್ರಜಾಪ್ರಭುತ್ವ ಅಲ್ಲದಿದ್ರೂ ಆ ಡೈರೆಕ್ಷನ್ನಲ್ಲಿ ಬಹಳಷ್ಟು ದೂರ ಹೋಗಿತ್ತು. 1949ರ ಹೊತ್ತಿಗೆ ಪೂರ್ಣ ಜವಾಬ್ದಾರಿ ಸರ್ಕಾರವೇ ಸ್ಥಾಪನೆಯಾಗಿತ್ತು. ಈ ಎಲ್ಲಾ ಅಂಶಗಳು ಮುನ್ನೆ ವಿಲೀನ ಪ್ರಕ್ರಿಯೆ ಸ್ಮೂತ್ ಆಗೋಕೆ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಮಾಡಿದ್ವು.
ಈ ಬ್ಯಾಕ್ಗ್ರೌಂಡ್ ಜೊತೆಗೆ ನೇರವಾಗಿ ವಿಲೀನ ಪ್ರಕ್ರಿಯೆಗೆ ಬರೋಣ. ಆಗಸ್ಟ್ 1947ರಲ್ಲಿ ಭಾರತ ಸ್ವತಂತ್ರ ಆದಾಗ ಇತರ ಸಂಸ್ಥಾನಗಳ ತರ ಮೈಸೂರು ಕೂಡ ಒಂದು ಡಿಸಿಷನ್ ತಗೋಬೇಕಿತ್ತು. ಮಹಾರಾಜರು ವಿಲೀನ ಒಪ್ಪಂದ, ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್ ಮತ್ತು ಯಥಾಸ್ಥಿತಿ ಒಪ್ಪಂದ, ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ ಎರಡಕ್ಕೂ ಸಹಿ ಹಾಕಿದ್ರು. ಇದರ ಅರ್ಥ ಏನು?
ಬೇಸಿಕಲಿ ವಿಲೀನ ಒಪ್ಪಂದದ ಮೂಲಕ ಮೈಸೂರು ಭಾರತದ ಒಕ್ಕೂಟವನ್ನ ಸೇರಲು ಒಪ್ಪಿಕೊಂಡಿತು. ಆದರೆ ಆರಂಭದಲ್ಲಿ ಈ ಒಪ್ಪಿಗೆ ಕೇವಲ ಮೂರು ಮುಖ್ಯ ವಿಷಯಗಳಿಗೆ ಲಿಮಿಟೆಡ್ ಆಗಿತ್ತು: ಡಿಫೆನ್ಸ್, ಫಾರಿನ್ ಅಫೇರ್ಸ್ ಮತ್ತು ಕಮ್ಯುನಿಕೇಷನ್ಸ್. ಇವು ಸೆಂಟ್ರಲ್ ಗೌರ್ಮೆಂಟ್ ಲಿಸ್ಟ್ನಲ್ಲಿದ್ದ ವಿಷಯಗಳು 1935ರ ಆಕ್ಟ್ ಪ್ರಕಾರ. ಇನ್ನು ಯಥಾಸ್ಥಿತಿ ಒಪ್ಪಂದ ಅಂದ್ರೆ ಈ ಮೂರು ವಿಷಯಗಳನ್ನ ಬಿಟ್ಟು ಉಳಿದೆಲ್ಲ ವಿಷಯಗಳಲ್ಲಿ ಹಿಂದಿನ ಹಾಗೆ ಅಡ್ಮಿನಿಸ್ಟ್ರೇಷನ್ ಕಂಟಿನ್ಯೂ ಆಗುತ್ತೆ ಮತ್ತು ಭಾರತ ಸರ್ಕಾರ ಮತ್ತು ಮೈಸೂರಿನ ನಡುವೆ ಇದ್ದ ಅಡ್ಮಿನಿಸ್ಟ್ರೇಟಿವ್ ಅಗ್ರಿಮೆಂಟ್ಸ್, ಪೋಸ್ಟ್, ಟೆಲಿಗ್ರಾಫ್ ಇತ್ಯಾದಿ ಹಾಗೆ ಮುಂದುವರಿಯುತ್ತೆ ಅನ್ನೋದು.
ಅಂದ್ರೆ ಆರಂಭದಲ್ಲಿ ಮೈಸೂರು ತನ್ನ ಇಂಟರ್ನಲ್ ಸಾವರಿನಿಟಿಯನ್ನ ಬಹುತೇಕ ಉಳಿಸ್ಕೊಂಡಿತ್ತು. ಇದು ಒಂದು ರೀತಿಯಲ್ಲಿ ಸ್ವಲ್ಪ ಲೂಸ್ ಅರೇಂಜ್ಮೆಂಟ್ ಆಗಿತ್ತಾ?
ಹೌದು, ಆ ಸಮಯದಲ್ಲಿ ಇದನ್ನ ಟೆನ್ಯೂಸ್, ಅಂದ್ರೆ ದುರ್ಬಲ ಅಥವಾ ತೆಳುವಾದ ಸಂಬಂಧ ಅಂತಾನೆ ಕನ್ಸಿಡರ್ ಮಾಡಿದ್ರು. ಇದರ ಮುಖ್ಯ ಉದ್ದೇಶವೇ ಮಹಾರಾಜರಿಗೆ ಮ್ಯಾಕ್ಸಿಮಮ್ ಇಂಡಿಪೆಂಡೆನ್ಸ್ ಕೊಡೋದು ಮತ್ತೆ ಮುಖ್ಯವಾಗಿ ಮೈಸೂರಿನ ಮೇಲೆ ಯಾವುದೇ ಫೈನಾನ್ಷಿಯಲ್ ಬರ್ಡನ್ ತಕ್ಷಣಕ್ಕೆ ಹಾಕದೇ ಇರೋದು. ಪರಿಸ್ಥಿತಿ ಸ್ವಲ್ಪ ಡೆಲಿಕೇಟ್ ಆಗಿತ್ತು. ಹಾಗಾಗಿ ಇದು ಆ ಕ್ಷಣಕ್ಕೆ ಪ್ರಾಕ್ಟಿಕಲ್ ಆಗಿದ್ದ ದಾರಿ.
ಆದ್ರೆ ಈ ಸ್ಥಿತಿ ಬಹಳ ಕಾಲ ಇರ್ಲಿಲ್ಲ.
ಜೂನ್ 1949ರಲ್ಲಿ, ಅಂದ್ರೆ ಸುಮಾರು 2 ವರ್ಷಗಳಲ್ಲಿ ಮಹಾರಾಜರು ಪರಿಷ್ಕೃತ ವಿಲೀನ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಇದ್ರಲ್ಲಿ ಏನ್ ಬದಲಾವಣೆಗಳಿದ್ವು?
ಇದು ಬಹಳ ದೊಡ್ಡ ಬದಲಾವಣೆ. ಈ ಹೊಸ ಒಪ್ಪಂದದ ಮೂಲಕ ಭಾರತದ ಸೆಂಟ್ರಲ್ ಲೆಜಿಸ್ಲೇಚರ್ಗೆ 1935ರ ಆಕ್ಟಿನ ಫೆಡರಲ್ ಮತ್ತು ಕನ್ಕರೆಂಟ್ ಲಿಸ್ಟ್ಗಳಲ್ಲಿದ್ದ ಕೆಲವು ಟ್ಯಾಕ್ಸ್ ಮತ್ತು ಡ್ಯೂಟಿಗಳನ್ನ ಬಿಟ್ಟು ಆಲ್ಮೋಸ್ಟ್ ಎಲ್ಲಾ ವಿಷಯಗಳ ಬಗ್ಗೆ ಮೈಸೂರಿಗೆ ಅಪ್ಲೈ ಆಗೋ ಹಾಗೆ ಕಾನೂನುಗಳನ್ನ ಮಾಡೋ ಅಧಿಕಾರವನ್ನ ಕೊಡಲಾಯಿತು.
ಓ, ಅಂದ್ರೆ ಮೈಸೂರಿನ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ನಲ್ಲೇ ದೊಡ್ಡ ಚೇಂಜ್ ಆದ ಹಾಗಾಯ್ಕು.
ಖಂಡಿತ. ಈ ಹಂತದಲ್ಲಿ ಲೆಜಿಸ್ಲೇಟಿವ್ ಪವರ್ ವಿಷಯದಲ್ಲಿ ಮೈಸೂರು ಬಹುತೇಕ ಹಿಂದಿನ ಬ್ರಿಟಿಷ್ ಇಂಡಿಯಾದ ಪ್ರಾವಿನ್ಸ್ಗಳ, ಅಂದ್ರೆ ಮುಂದೆ ಭಾಗ ಎ ರಾಜ್ಯಗಳಾದವು, ಲೆವೆಲ್ಗೆ ಬಂತು. ಆದರೂ ತನ್ನದೇ ಆದ ಪಬ್ಲಿಕ್ ಫೈನಾನ್ಸ್ ಸಿಸ್ಟಮ್ ಅನ್ನ ಅದು ಆಗ್ಲೂ ಉಳಿಸ್ಕೊಂಡಿತ್ತು.
ಈ ಪರಿಷ್ಕೃತ ಒಪ್ಪಂದಕ್ಕೆ ಮಹಾರಾಜರು ತಮ್ಮ ಮಂತ್ರಿಗಳ ಸಂಪೂರ್ಣ ಒಪ್ಪಿಗೆಯೊಂದಿಗೆ ಸಹಿ ಹಾಕಿದ್ದು ಗಮನಿಸಬೇಕಾದಂಶ.
ಇದೇ ಸಮಯದಲ್ಲಿ ಮೈಸೂರಿಗೆ ತನ್ನದೇ ಆದ ಸಂವಿಧಾನವನ್ನ ರಚಿಸೋ ಪ್ರಯತ್ನ ನಡೆದಿತ್ತಲ್ವಾ? ಅಕ್ಟೋಬರ್ 1947ರಲ್ಲಿ ಒಂದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನೂ ರಚಿಸಲಾಗಿತ್ತು. ಅದರ ಕಥೆ ಏನಾಯ್ತು?
ಹೌದು, ಮೈಸೂರಿಗಾಗಿಯೇ ಒಂದು ಸಂವಿಧಾನ ಸಭೆ ರಚನೆಯಾಗಿತ್ತು. ಆದ್ರೆ ಅಷ್ಟರಲ್ಲಾಗ್ಲೇ ಭಾರತದ ಸಂವಿಧಾನ ಸಭೆ ಇಡೀ ದೇಶಕ್ಕೆ ಒಂದು ಸಂವಿಧಾನವನ್ನ ರಚಿಸೋ ಕೆಲಸದಲ್ಲಿತ್ತು. ಮೈಸೂರಿನ ಸಂವಿಧಾನ ಸಭೆ ಒಂದು ಬಹಳ ಮೆಚ್ಯೂರ್ಡ್ ಮತ್ತು
ಇಂಟ್ರೆಸ್ಟಿಂಗ್ ನಿರ್ಧಾರಕ್ಕೆ ಬಂತು.
ಏನದು?
ಅದು ರೆಕಮೆಂಡ್ ಮಾಡಿದೇನಂದ್ರೆ, ಮೈಸೂರಿಗೆ ಸಪರೇಟ್ ಕಾನ್ಸ್ಟಿಟ್ಯೂಷನ್ ಬೇಡ, ಬದಲಿಗೆ ಭಾರತದ ಸಂವಿಧಾನ ಸಭೆ ರಚಿಸ್ತಿರುವ ಸಂವಿಧಾನವನ್ನೇ ಮೈಸೂರು ಅಡಾಪ್ಟ್ ಮಾಡ್ಕೊಳ್ಳೋದು ಬೆಟರ್ ಅಂತ.
ಇದು ನಿಜಕ್ಕೂ ದೂರದೃಷ್ಟಿಯ ನಿರ್ಧಾರ. ಇದನ್ನ ಮಹಾರಾಜರು ಒಪ್ಕೊಂಡ್ರಾ?
ಸಂಪೂರ್ಣವಾಗಿ. ಮಹಾರಾಜ ಜಯಚಾಮರಾಜರ ಒಡೆಯರವರು ನವೆಂಬರ್ 25, 1949ರಂದು ಒಂದು ಪ್ರಾಕ್ಲಮೇಷನ್ ಹೊರಡಿಸಿ ಭಾರತದ ಸಂವಿಧಾನವೇ ಮೈಸೂರಿಗೂ ಅಪ್ಲೈ ಆಗುತ್ತೆ ಅಂತ ಒಪ್ಕೊಂಡ್ರು. ಇದರ ನಂತರ ಮೈಸೂರು ಸಂವಿಧಾನ ಸಭೆ ಹೊಸ ಸಂವಿಧಾನದ ಅಡಿಯಲ್ಲಿ ಎಲೆಕ್ಷನ್ಸ್ ನಡೆಯೋವರೆಗೂ ಇಂಟರಿಮ್ ಲೆಜಿಸ್ಲೇಚರ್ ಆಗಿ ಕೆಲಸ ಮಾಡ್ತು.
ಅಂತಿಮವಾಗಿ ಜನವರಿ 26, 1950ರಂದು ಭಾರತ ಗಣರಾಜ್ಯವಾದಾಗ ಮೈಸೂರಿನ ಸ್ಥಿತಿ ಏನಾಗಿತ್ತು?
ಆ ದಿನದಂದು ಮೈಸೂರು ಜಿಯೋಗ್ರಾಫಿಕಲಿ ಮತ್ತು ಕಾನ್ಸ್ಟಿಟ್ಯೂಷನಲಿ ಭಾರತದ ಒಕ್ಕೂಟದಲ್ಲಿ ಕಂಪ್ಲೀಟ್ ಆಗಿ ಇಂಟಿಗ್ರೇಟ್ ಆಗಿದ್ದ ರಾಜ್ಯಗಳಲ್ಲಿ ಒಂದಾಗಿತ್ತು. ಹೊಸ ಸಂವಿಧಾನದ ಅಡಿಯಲ್ಲಿ ಮೈಸೂರನ್ನ ಭಾಗ ಬಿ ರಾಜ್ಯವಾಗಿ ಕ್ಲಾಸಿಫೈ ಮಾಡಿದ್ರು.
ಭಾಗ ಬಿ ರಾಜ್ಯ ಅಂದರೆ ಭಾಗ ಎಗಿಂತ ಹೇಗೆ ಭಿನ್ನ?
ಭಾಗ ಎ ರಾಜ್ಯಗಳು ಮುಖ್ಯವಾಗಿ ಹಿಂದಿನ ಬ್ರಿಟಿಷ್ ಪ್ರಾವಿನ್ಸ್ಗಳು, ಅವುಗಳಿಗೆ ಗವರ್ನರ್ಗಳು ಹೆಡ್ ಆಗಿದ್ರು. ಭಾಗ ಬಿ ರಾಜ್ಯಗಳು ಹಿಂದಿನ ದೊಡ್ಡ ಸಂಸ್ಥಾನಗಳು. ಅಲ್ಲಿ ಹಿಂದಿನ ರಾಜರೇ ರಾಜಪ್ರಮುಖ ಅನ್ನೋ ಹೆಸರಲ್ಲಿ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ಕಂಟಿನ್ಯೂ ಆದರು.
ಓ, ಹಾಗೆ.
ಮೈಸೂರಿಗೆ ಮಹಾರಾಜರೇ ರಾಜಪ್ರಮುಖರಾದರು. ಆದರೆ ಅಡ್ಮಿನಿಸ್ಟ್ರೇಟಿವ್ ಆಗಿ ಮತ್ತೆ ಸೆಂಟರ್ ಜೊತೆಗಿನ ಲೆಜಿಸ್ಲೇಟಿವ್ ರಿಲೇಶನ್ಶಿಪ್ಸ್ನಲ್ಲಿ ಪರಿಷ್ಕೃತ ವಿಲೀನ ಒಪ್ಪಂದದ ನಂತರ ಮೈಸೂರು ಆಲ್ಮೋಸ್ಟ್ ಭಾಗ ಎ ರಾಜ್ಯಗಳ ಸಮಾನವಾಗಿಯೇ ಇತ್ತು.
ಆಮೇಲೆ ಈ ಭಾಗ ಎ, ಭಾಗ ಬಿ, ಭಾಗ ಸಿ ಕ್ಲಾಸಿಫಿಕೇಶನ್ ಹೋಯಿತು. 1956ರಲ್ಲಿ ಭಾಷಾವಾರು ಪ್ರಾಂತ್ಯಗಳ ರಚನೆಯಾಯಿತು.
ಸರಿ, ಈ ವಿಲೀನ ಪ್ರಕ್ರಿಯೆಯ ಕೆಲವು ಸೂಕ್ಷ್ಮ ಅಂಶಗಳನ್ನು ನೋಡೋಣ. ಪ್ರತಿ ಸಂಸ್ಥಾನದ ವಿಲೀನದಲ್ಲೂ ರಾಜರ ರಾಜಧನ ಅಂದ್ರೆ ಪ್ರಿವಿ ಪರ್ಸ್ ಮತ್ತೆ ಖಾಸಗಿ ಆಸ್ತಿಯ ವಿಷಯಗಳು ಮುಖ್ಯವಾಗಿರ್ತಿದ್ದು. ಮೈಸೂರಿನ ವಿಷಯದಲ್ಲಿ ಇದು ಹೇಗೆ ಇತ್ಯರ್ಥವಾಯಿತು?
ಮೈಸೂರು ಮಹಾರಾಜರಿಗೆ ವಾರ್ಷಿಕ 26 ಲಕ್ಷ ರೂಪಾಯಿಗಳ ರಾಜಧನವನ್ನ ನಿಗದಿಪಡಿಸಲಾಯಿತು. ಇದು ಅಂದಿನ ಕಾಲಕ್ಕೆ ದೊಡ್ಡ ಮೊತ್ತವೇ.
26 ಲಕ್ಷ! ಬೇರೆ ಸಂಸ್ಥಾನಗಳ ರಾಜರಿಗೆ ಸಾಮಾನ್ಯವಾಗಿ ಗರಿಷ್ಠ 10 ಲಕ್ಷದ ಲಿಮಿಟ್ ಇತ್ತು ಅಂತ ನಮ್ಮ ಮೂಲ ಲೇಖನ ಹೇಳುತ್ತೆ. ಹಾಗಾದ್ರೆ ಮೈಸೂರಿಗೆ ಯಾಕೆ ಇಷ್ಟು ಎಕ್ಸೆಪ್ಷನ್? ಇದು ಸ್ವಲ್ಪ ಜಾಸ್ತಿ ಅನ್ಸೋಲ್ವಾ?
ಒಂದು ನೋಟಕ್ಕೆ ಹಾಗೆ ಅನಿಸಬಹುದು. ಆದರೆ ಇದನ್ನ ಬರೀ ಒಂದು ನಂಬರ್ ಆಗಿ ನೋಡಬಾರದು. ಭಾರತ ಸರ್ಕಾರದ ರೆಪ್ರೆಸೆಂಟೇಟಿವ್ ಆಗಿದ್ದ ವಿಪಿ ಮೆನನ್ ಅವರು ಮಹಾರಾಜರು ಮತ್ತೆ ಅವರ ಮಂತ್ರಿಗಳ ಜೊತೆ ನಡೆಸಿದ ಮಾತುಕತೆಗಳಲ್ಲಿ ಹಲವು ಅಂಶಗಳನ್ನು ಪರಿಗಣಿಸಲಾಯಿತು. ಮೈಸೂರಿನ ಆದಾಯ, ಅದರ ಸೈಜ್, ದೇಶದ ಎಕಾನಮಿಗೆ ಅದರ ಕಾಂಟ್ರಿಬ್ಯೂಷನ್ ಮತ್ತು ಮುಖ್ಯವಾಗಿ ಮಹಾರಾಜರು ಮತ್ತು ಅವರ ಸರ್ಕಾರ ತೋರಿಸಿದ ಕೋಆಪರೇಷನ್ ಮತ್ತು ನ್ಯಾಷನಲಿಸ್ಟ್ ಆಟಿಟ್ಯೂಡ್, ಇದೆಲ್ಲವನ್ನೂ ಕನ್ಸಿಡರ್ ಮಾಡಿ ಈ ಮೊತ್ತವನ್ನ ಫಿಕ್ಸ್ ಮಾಡಿದ್ರು. ಸರ್ದಾರ್ ಪಟೇಲ್ ಅವರು ಈ ಪ್ರಾಸೆಸ್ನಲ್ಲಿ ಇನ್ವಾಲ್ವ್ ಆಗಿದ್ರು. ಇದು ಕೇವಲ ರಾಜರಿಗೆ ಕೊಡುವ ಹಣವಾಗಿರಲಿಲ್ಲ. ಬದಲಿಗೆ ಒಂದು ಇಡೀ ಸಂಸ್ಥಾನವನ್ನ ಪೀಸ್ಫುಲ್ ಆಗಿ ಯೂನಿಯನ್ಗೆ ಸೇರಿಸಿಕೊಳ್ಳೋ ಡಿಪ್ಲೊಮ್ಯಾಟಿಕ್ ಅಗ್ರಿಮೆಂಟ್ನ ಭಾಗವಾಗಿತ್ತು. ಈ ಮೊತ್ತವನ್ನ ಭಾರತ ಸರ್ಕಾರ ಗ್ಯಾರಂಟಿ ಮಾಡಿತ್ತು.
ಇನ್ನೊಂದು ಕಠಿಣ ವಿಷಯ ಅಂದ್ರೆ ರಾಜರ ಖಾಸಗಿ ಆಸ್ತಿ ಮತ್ತು ರಾಜ್ಯದ ಆಸ್ತಿಗಳ ನಡುವೆ ಒಂದು ಗೆರೆ ಎಳೆಯೋದು. ಕೆಲವು ರಾಜ್ಯಗಳಲ್ಲಿ ಇದು ದೊಡ್ಡ ವಿವಾದಕ್ಕೆ ಕಾರಣವಾಗಿತ್ತು. ಆದ್ರೆ ಮೈಸೂರಿನಲ್ಲಿ ಈ ಸಮಸ್ಯೆ ಅಷ್ಟಾಗಿ ಬರ್ಲಿಲ್ಲ ಅಂತ ಲೇಖನ ಹೇಳುತ್ತೆ. ಯಾಕೆ?
ಅದಕ್ಕೊಂದು ಹಿಸ್ಟಾರಿಕಲ್ ಕಾರಣ ಇದೆ. ಮೈಸೂರಿನಲ್ಲಿ ಬಹುಶಃ 1799ರಲ್ಲಿ ಒಡೆಯರ್ ಆಳ್ವಿಕೆ ರೀಇನ್ಸ್ಟೇಟ್ ಆದಾಗಿನಿಂದಲೇ ಯಾವುದು ಪ್ಯಾಲೇಸ್ನ ಪ್ರೈವೇಟ್ ಪ್ರಾಪರ್ಟಿ, ಉದಾಹರಣೆಗೆ ಪರ್ಸನಲ್ ಜ್ಯುವೆಲ್ರಿ, ಕೆಲವು ಪ್ಯಾಲೇಸ್ಗಳು, ಮತ್ತು ಯಾವುದು ಸ್ಟೇಟ್ ಪ್ರಾಪರ್ಟಿ, ಉದಾಹರಣೆಗೆ ಫ್ಯಾಕ್ಟರಿಗಳು, ಡ್ಯಾಮ್ಗಳು, ಪಬ್ಲಿಕ್ ಬಿಲ್ಡಿಂಗ್ಸ್ ಅನ್ನೋದರ ಬಗ್ಗೆ ಒಂದು ಕ್ಲಿಯರ್ ಆದ ಡಿಮಾರ್ಕೇಶನ್ ಮತ್ತು ರೆಕಾರ್ಡ್ಸ್ ಇದ್ವು.
ಓ, ಹಾಗೆ.
ಈ ಕ್ಲಾರಿಟಿ ಬೇರೆ ಕಡೆ ಇರಲಿಲ್ಲ. ಹಾಗಾಗಿ ವಿಲೀನದ ಸಮಯದಲ್ಲಿ ಆಸ್ತಿ ಹಂಚಿಕೆಯ ವಿಷಯದಲ್ಲಿ ದೊಡ್ಡ ಕನ್ಫ್ಯೂಷನ್ಸ್ ಅಥವಾ ಡಿಸ್ಪ್ಯೂಟ್ಸ್ ಮೈಸೂರಿನಲ್ಲಿ ಅರೈಸ್ ಆಗಲಿಲ್ಲ. ಇದು ಮೈಸೂರಿನ ವೆಲ್ ಎಸ್ಟಾಬ್ಲಿಷ್ಡ್ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ನ ಇನ್ನೊಂದು ಫಲ.
ಆರ್ಥಿಕವಾಗಿಯೂ ಮೈಸೂರು ಬೇಗನೆ ಭಾರತದೊಂದಿಗೆ ಸೇರಿಕೊಂಡಿತು. ಏಪ್ರಿಲ್ 1, 1950ರಿಂದ ಫಿನಾನ್ಷಿಯಲ್ ಇಂಟಿಗ್ರೇಷನ್ ಸ್ಕೀಮ್ ಜಾರಿಗೆ ಬಂತು. ಅಂದ್ರೆ ಯೂನಿಯನ್ಗೆ ಸಂಬಂಧಿಸಿದ revenue sources, income tax, central excise ತರಹ ಮತ್ತೆ ಫಂಕ್ಷನ್ಸ್ ಸೆಂಟ್ರಲ್ ಗವರ್ಮೆಂಟ್ ವ್ಯಾಪ್ತಿಗೆ ಬಂತು.
ಹೌದು, ಈ ಎಕನಾಮಿಕ್ ಇಂಟಿಗ್ರೇಷನ್ ಕೂಡ ಕಂಪ್ಯಾರಿಟಿವ್ಲಿ ಸ್ಮೂತ್ ಆಗಿ ನಡೀತು. ಟ್ರಾನ್ಸ್ಫರ್ ಆದ ಅಸೆಟ್ಸ್ಗೆ ಸಪರೇಟ್ ಕಾಂಪನ್ಸೇಷನ್ ಏನೂ ಇರಲಿಲ್ಲ. ಆದರೆ ಟ್ರಾನ್ಸಿಷನ್ ಪೀರಿಯಡ್ಗೆ ಅಡ್ಜಸ್ಟ್ ಆಗೋ ಹಾಗೆ ಸೆಂಟರ್ನಿಂದ ಮೈಸೂರಿಗೆ ಒಂದು ಟೆಂಪರರಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಸಿಸ್ಟಮ್ ಮಾಡಿದ್ರು.
ಹಾಗಾದ್ರೆ ಇವೆಲ್ಲವನ್ನೂ ಒಟ್ಟಿಗೆ ನೋಡಿದಾಗ ನಮ್ಮ ಮೂಲ ಲೇಖನ ಮೈಸೂರಿನ ವಿಲೀನವನ್ನು ಸುಗಮ ಮತ್ತು ಸುಲಭ, ಸ್ಮೂತ್ ಅಂಡ್ ಈಸಿ ಹಾಗೂ ಬಹಳ ಕಡಿಮೆ ಬದಲಾವಣೆ, ವೆರಿ ಲಿಟಲ್ ಚೇಂಜ್ ಯೊಂದಿಗೆ ನಡೆದ ಪ್ರಕ್ರಿಯೆ ಅಂತ ಕರೆಯೋದು ಸರಿಯಾಗಿಯೇ ಇದೆ ಅನ್ಬೋದು.
ಖಂಡಿತವಾಗಿಯೂ. ಅದಕ್ಕೆ ಕಾರಣಗಳನ್ನ ನಾವು ಆಲ್ರೆಡಿ ಚರ್ಚೆ ಮಾಡಿದೀವಿ. ಮೈಸೂರಿನ long and systematic administrative legacy, Nalvadi Krishnaraja Wodeyar ಕಾಲದ ಪ್ರೋಗ್ರೆಸಿವ್ ರಿಫಾರ್ಮ್ಸ್, ಇಂಡಿಪೆಂಡೆನ್ಸ್ ಟೈಮ್ಗೆ ಆಲ್ರೆಡಿ ಇದ್ದ ರೆಸ್ಪಾನ್ಸಿಬಲ್ ಗವರ್ಮೆಂಟ್ನ ಎಲಿಮೆಂಟ್ಸ್, ಪ್ರಾಪರ್ಟೀಸ್ ಬಗ್ಗೆ ಇದ್ದ ಕ್ಲಾರಿಟಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಮತ್ತು ಅವರ ಮಂತ್ರಿಗಳ ಕೋಆಪರೇಟಿವ್ ಸ್ಪಿರಿಟ್ ಮತ್ತು ನ್ಯಾಷನಲ್ ಔಟ್ಲುಕ್, ಇವೆಲ್ಲ ಸೇರಿ ಭಾರತದ ಇತಿಹಾಸದ ಒಂದು ಕ್ರೂಷಿಯಲ್ ಜಂಕ್ಚರಲ್ಲಿ ಮೈಸೂರು ಬಹಳ ಪೀಸ್ಫುಲ್ ಆಗಿ ಮತ್ತು ಡಿಗ್ನಿಫೈಡ್ ಆಗಿ ಹೊಸ ಸಿಸ್ಟಮ್ನ ಭಾಗ ಆಗೋಕೆ ಹೆಲ್ಪ್ ಮಾಡಿದ್ವು.
ಅತ್ಯುತ್ತಮವಾಗಿ ವಿವರಿಸಿದಿರಿ. ಇವತ್ತು ನಾವು ಮೈಸೂರು ಸಂಸ್ಥಾನದ ಶ್ರೀಮಂತ ಇತಿಹಾಸ, ಅದರ ಗಮನಾರ್ಹ ಪ್ರಗತಿ ಮತ್ತು ಭಾರತದ ಒಕ್ಕೂಟದಲ್ಲಿ ಅದರ ಹಂತ ಹಂತದ, ಆದರೆ ಅಂತಿಮವಾಗಿ ತುಂಬಾ ಸ್ಮೂತ್ ಆದ ವಿಲೀನದ ಕಥೆಯನ್ನ ವಿವರವಾಗಿ ತಿಳ್ಕೊಂಡ್ವಿ. ಆರಂಭದಲ್ಲಿ ಕೇವಲ ಮೂರು ವಿಷಯಗಳಿಗೆ ಲಿಮಿಟೆಡ್ ಆಗಿದ್ದ ರಿಲೇಶನ್ಶಿಪ್ ಹೇಗೆ ಪೂರ್ಣ ಕಾನ್ಸ್ಟಿಟ್ಯೂಷನಲ್ ಮತ್ತು ಎಕನಾಮಿಕ್ ಇಂಟಿಗ್ರೇಷನ್ ಆಗಿ ಟ್ರಾನ್ಸ್ಫಾರ್ಮ್ ಆಯಿತು ಅನ್ನೋದನ್ನ ನೋಡಿದ್ವಿ.
ಹೌದು, ಮೈಸೂರಿನ ಕಥೆ ಭಾರತದ ಏಕೀಕರಣದ ದೊಡ್ಡ ಚಿತ್ರಣದಲ್ಲಿ ಒಂದು ಸ್ಪೆಷಲ್ ಮತ್ತು ಪಾಸಿಟಿವ್ ಆದ ಚಾಪ್ಟರ್. ಇದು ಕೇವಲ ಪೊಲಿಟಿಕಲ್ ಅಗ್ರಿಮೆಂಟ್ಸ್ ಅಷ್ಟೇ ಅಲ್ಲ, ಒಂದು ರಾಜ್ಯದ ಇಂಟರ್ನಲ್ ಸ್ಟ್ರೆಂತ್ ಮತ್ತು ಮೆಚ್ಯೂರಿಟಿ ಹೇಗೆ ದೊಡ್ಡ ಹಿಸ್ಟಾರಿಕಲ್ ಚೇಂಜಸ್ ಅನ್ನ ಸ್ಮೂತ್ ಮಾಡಬಹುದು ಅನ್ನೋದಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್. ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆಯನ್ನ ಯೋಚನೆಗೆ ಬಿಡೋಣವೇ?
ಖಂಡಿತ, ಹೇಳಿ.
ನೋಡಿ, ಮೈಸೂರಿನಲ್ಲಿ ಪ್ರತಿನಿಧಿ ಸಭೆ, ಮಹಿಳಾ ಮತದಾನದ ಹಕ್ಕು, ಈ ಥರದ ಡೆಮೊಕ್ರಾಟಿಕ್ ಮತ್ತು ಪ್ರೋಗ್ರೆಸಿವ್ ರಿಫಾರ್ಮ್ಸ್ನ ಒಂದು ಲಾಂಗ್ ಹಿಸ್ಟ್ರಿ ಇತ್ತು. ಈ ಯುನೀಕ್ ಹಿಸ್ಟಾರಿಕಲ್ ಲೆಗಸಿ ಭಾರತದ ಯೂನಿಯನ್ಗೆ ವಿಲೀನವಾದ ನಂತರದ ಮೈಸೂರಿನ ಮತ್ತೆ ನಂತರ ಕರ್ನಾಟಕ ರಾಜ್ಯದ ಡೆವಲಪ್ಮೆಂಟ್ ಪಾತ್ ಮೇಲೆ, ಹಾಗೆ ವಿಶಾಲವಾದ ಭಾರತದ ಒಕ್ಕೂಟದಲ್ಲಿ ಅದರ ರೋಲ್ ಮೇಲೆ ಯಾವ ರೀತಿಯ ಇಂಪ್ಯಾಕ್ಟ್ ಬೀರಿರ್ಬೋದು, ಇದನ್ನ ಕೇಳುಗರು ಯೋಚನೆ ಮಾಡಬಹುದು.